ಇವತ್ತಿನ ತೀರ್ಪು ಒಂದು ಚಾರಿತ್ರಿಕವಾದ ತೀರ್ಪು. ಅವನ್ ಸೆಲೆಬ್ರಿಟಿ ಆಗಿರ್ಲಿ, ನಟನಾಗಿರ್ಲಿ, ದೊಣ್ಣೆ ನಾಯಕ ಆಗಿರ್ಲಿ, ಯಾರೇ ಆಗಿರ್ಲಿ, ಅಪರಾಧಿ ಅಂತ ಕಂಡು ಬಂದಲ್ಲಿ ಅದಕ್ಕೆ ಪೂರಕವಾದ ಸಾಕ್ಷ್ಯಗಳಿದೆ ಅಂತಾದ್ರೆ ಅದು ಸಂಪೂರ್ಣವಾಗಿ ನ್ಯಾಯದ ದೃಷ್ಟಿಯಲ್ಲಿ ಒಂದೇ ಒಂದೇ ಒಂದೇ. ಸುಪ್ರೀಂ ಕೋರ್ಟ್ ದರ್ಶನ್ ಪ್ರಕರಣವನ್ನ ಸಾಂಕೇತಿಕವಾಗಿಟ್ಟುಕೊಂಡು ಇಡೀ ದೇಶದ ಸರ್ಕಾರಕ್ಕೆ, ಗೃಹ ಇಲಾಖೆಗೆ, ಜೈಲಿಗೆ, ಜೈಲಾಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದೆ. ನ್ಯಾಯಾಂಗ ಶುದ್ಧೀಕರಣಗೊಳ್ತಾ ಇದೆ. ನ್ಯಾಯಾಂಗ ತನ್ನ ಮೂಲ ನೀತಿಯ ಕಡೆ ಮುಖ ಮಾಡಿದೆ. ನ್ಯಾಯಾಂಗ ನಿಜವಾದ ನ್ಯಾಯದ ಪ್ರಚುರಪಡಿಸುವಂತ ದಿಕ್ಕಿನಲ್ಲಿ ಒಂದು ಮಹಾ ಅಭಿಯಾನವನ್ನ ಆರಂಭಿಸಿದೆ. ದರ್ಶನ್ಗೇನ್ ಜೈಲಾದ್ರೆ ನಮಗೇನು ಸಂತೋಷವ ಅಲ್ಲ, ಆದರೆ ಸಮಾಜಕ್ಕೆ ದರ್ಶನ್ ಮೂಲಕ ಹೋದಂತ ಸಂದೇಶ ಏನು, ಆ ಸಂದೇಶದ ಪರಿಣಾಮ ಏನು? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕೊನೆಗೂ ಡಿ ಗ್ಯಾಂಗಿಗೆ ಜೈಲೂಟವೇ ಗತಿ. ಮತ್ತೆ ಪರಪ್ಪನ ಅಗ್ರಹಾರ ಮತ್ತು ಬಳ್ಳಾರಿ ಜೈಲಿಗೆ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಇವತ್ತು ಸಂಜೆಯ ಒಳಗಡೆ ಖಂಡಿತವಾಗಿಯೂ ಅರೆಸ್ಟ್ ಆಗ್ತಾರೆ ಮತ್ತು ಶಿಫ್ಟ್ ಆಗ್ತಾರೆ. ಸುಪ್ರೀಂ ಕೋರ್ಟ್ ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಹೈಕೋರ್ಟಿನ ಜಾಮೀನಿನ ತೀರ್ಪನ್ನ ವಿಕೃತಿ ಅಂತ ಕರೆದಿದೆ. ಜಾಮೀನನ್ನ ಕೊಡುವಾಗ ತಮ್ಮ ವಿವೇಚನಾ ಶಕ್ತಿಯನ್ನ ಕಾನೂನಿನ ಚೌಕಟ್ಟಲ್ಲಿ ಬಳಸುವಲ್ಲಿ ಹೈಕೋರ್ಟ್ ಸಂಪೂರ್ಣವಾಗಿ ವಿಫಲವಾಗಿದೆ. ಇಂಥ ಒಂದು ಭೀಕರವಾದ ಕೊಲೆಯ ಪ್ರಕರಣವನ್ನ ಒಂದು ಯಕ್ಕಶ್ಚಿತ ಪ್ರಕರಣ ಅನ್ನುವ ರೀತಿಯಲ್ಲಿ ಹೈಕೋರ್ಟ್ ಭಾವಿಸಿದ್ದು ಅತ್ಯಂತ ದುರಂತ ಅನ್ನುವುದನ್ನ ನ್ಯಾಯಮೂರ್ತಿ ಮಹಾದೇವನ್ ಮತ್ತು ನ್ಯಾಯಮೂರ್ತಿ ಪರ್ದಿವಾಲ ಇರುವಂಥ ದ್ವಿಸದಸ್ಯ ಪೀಠ ಅತ್ಯಂತ ಕರಾರುವಕ್ಕಾದಂಥ ಚಾರಿತ್ರಿಕವಾದಂಥ ತೀರ್ಪನ್ನು ನೀಡಿದೆ.
ನಟ ದರ್ಶನ್ ಮತ್ತು ಸಹಚರರಿಗೆ ಸಿಕ್ಕಿದ ಜಾಮೀನನ್ನು ರದ್ದುಗೊಳಿಸಿದೆ. ಕರ್ನಾಟಕ ಸರ್ಕಾರದ ಪರವಾಗಿ ಹಿರಿಯ ಹಾಗೂ ಅನುಭವಿ ವಕೀಲರಾದಂಥ ಸಿದ್ಧಾರ್ಥ್ ಲೂಥ್ರಾ ಅವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಆದಂಥ ಸನ್ಮಾನ್ಯ ಶಶಿಕಿರಣ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಈ ಪ್ರಕರಣದಲ್ಲಿ ನಾವು ತನಿಖೆಯ ಸಮಯದಲ್ಲಿ ಕಲೆ ಹಾಕಿದಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನ ದಾಖಲೆ ಸಹಿತ ನ್ಯಾಯಾಲಯದ ಮುಂದೆ ಇಟ್ಟು ನಮ್ಮ ವಾದವನ್ನು ಮಂಡಿಸಿದ್ವಿ. ನಮ್ಮ ವಾದವನ್ನು ಒಪ್ಪಿ ಇವತ್ತು ಸುಪ್ರೀಂ ಕೋರ್ಟ್ ದರ್ಶನ್ ಮತ್ತು ಸಹಚರರಿಗೆ ನೀಡಿದ ಜಾಮೀನನ್ನ ರದ್ದುಗೊಳಿಸಿದೆ. ಇದೊಂದು ಮಹತ್ವವಾದ ನಿರ್ಣಯ.
ಕೊಲೆ ಅಂತ ಘೋರ ಅಪರಾಧ ಎಸಗಿದಂಥ ಅಪರಾಧಿಗಳ ಜಾಮೀನು ಅರ್ಜಿ ಪರಿಶೀಲಿಸುವ ಸಮಯದಲ್ಲಿ ನ್ಯಾಯಾಲಯ ಯಾವ ಅಂಶಗಳನ್ನ ಗಮನಿಸಬೇಕು ಹಾಗೂ ಯಾವ ಕಾನೂನು ತತ್ವಗಳನ್ನು ಪಾಲಿಸಬೇಕು ಅನ್ನೋ ವಿಚಾರವನ್ನ ಈ ತೀರ್ಪಿನಲ್ಲಿ ಪುನರುಚ್ಚಾರ ಮಾಡಿದ್ದಾರೆ. ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಎಷ್ಟೇ ಶ್ರೀಮಂತ ಆಗಿರಲಿ, ಎಷ್ಟೇ ಬಲಿಷ್ಠನಾಗಿರಲಿ, ಕಾನೂನು ಎಲ್ಲರಿಗೂ ಸಮ ಅನ್ನೋ ಒಂದು ವಾಕ್ಯಾನವನ್ನು ಸಹ ಇದರಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಜಸ್ಟಿಸ್ ಮಹದೇವನ್ ಅವರ ಜಡ್ಜ್ಮೆಂಟ್ನಲ್ಲಿ ಎಕ್ಸ್ಪ್ರೆಸ್ ಆಗಿದೆ. ಆದರೆ ಈ ಪ್ರಕರಣದಲ್ಲಿ ಮುಂದೆ ಏನಾದರೂ ಈ ಅಪರಾಧಿಗಳು ಜೈಲಿನಲ್ಲಿ ಪಂಚತಾರಾ ವ್ಯವಸ್ಥೆಗಳ ಉಪಯೋಗ ಮಾಡ್ತಾ ಇದ್ದಾರೆ, ಜೈಲಿನ ಆವರಣದಲ್ಲಿ ಕಾಫಿ ಕುಡಿಯೋದು, ಬೇರೆ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಯಾರು ಯಾರು ಅಧಿಕಾರಿಗಳು ಆ ಜೈಲಿನ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಾರೆ ಅವರು ಎಲ್ಲರ ಮೇಲೂ ಸಹ ನಾವು ಕಾನೂನು ಕ್ರಮ ಕೈಗೊಳ್ತೀವಿ, ಇದರ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇವತ್ತಿನ ದಿನದ ಜಡ್ಜ್ಮೆಂಟ್ ತೀರ್ಪಿನ ಪ್ರಕಾರ ಆ ರೀತಿ ಯಾವ ಅವಕಾಶನೂ ಕೊಟ್ಟಿಲ್ಲ. ನಮ್ಮ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ, ತತ್ಕ್ಷಣದಿಂದ ಇವರನ್ನ ವಶಕ್ಕೆ ತೆಗೆದುಕೊಳ್ಳಿ ಅಂತ.
ಈ ತೀರ್ಪನ್ನ ಸಂಪೂರ್ಣವಾಗಿ ನೀವು ನೋಡಿದ್ರೆ ದರ್ಶನ್ ಪರವಾದಂಥ ಯಾವುದೇ ವಿಕೃತಿಯನ್ನ, ಯಾವುದೇ ಒಂದು ಅಪಸವ್ಯವನ್ನ, ದರ್ಶನ್ನ ಒಂದು ಬೇಲು ನಿರಾಕರಣೆ, ಇವತ್ತು ಸುಪ್ರೀಂ ಕೋರ್ಟಿನ ತೀರ್ಪು, ಮತ್ತೆ ಜೈಲು ಅಥವಾ ಬಂಧನ, ಈ ರೀತಿಯ ಯಾವುದೇ ಸುದ್ದಿಗಳನ್ನು ಬಿತ್ತರಿಸುವ ಮಾಧ್ಯಮ ಅಥವಾ ರಮ್ಯಾನಂಥ ಅಥವಾ ಬೇರೆ ಯಾವುದೇ ವ್ಯಕ್ತಿಗಳು ಅದರ ಪರವಾಗಿಯೋ ವಿರೋಧವಾಗಿಯೋ ಅದನ್ನು ಕ್ರಿಟಿಸೈಸ್ ಮಾಡಿಯೋ ಮಾತಾಡಿದ್ರೆ ಅದರ ಬಗ್ಗೆ ಅಭಿಮಾನಿಗಳಂತ ಅನ್ನಿಸಿಕೊಂಡವರು ಇನ್ನು ಮುಂದೆ ಮಾತಾಡಿದರೂ ಕೂಡ ಅವರಿಗೆ ಕಾಠಿಣ್ಯವಾದಂಥ ಶಿಕ್ಷೆ ಲಭ್ಯವಾಗುವ ಎಲ್ಲ ಸಾಧ್ಯತೆಗಳು ಇದೆ. ಯಾಕೆಂತಂದರೆ ಆ ರೀತಿಯ ತೀರ್ಪನ್ನು ಸುಪ್ರೀಂ ಕೋರ್ಟ್ ಇವತ್ತು ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಕೊಟ್ಟಿದೆ. ಪರ್ದಿವಾಲ್ ಅವರು, ಮಹಾದೇವನ್ ಅವರು ಕೊಟ್ಟಂಥ ವರ್ಡಿಕ್ಟಿಗೆ ಒಂದು ಸಪೋರ್ಟಿವ್ ಆಗಿ ನ್ಯಾಯಮೂರ್ತಿ ಪರ್ದಿವಾಲ್ ಅವರು ಹೇಳ್ತಾರೆ, ನ್ಯಾಯ ಅನ್ನೋದು ಈ ದೇಶದಲ್ಲಿ ಎಲ್ಲರಿಗೂ ಒಂದೇ. ನ್ಯಾಯದ ವಿತರಣೆಯಲ್ಲೋ, ನ್ಯಾಯದ ದೀಕ್ಷೆಯಲ್ಲೋ, ನ್ಯಾಯದ ಒಂದು ಏನು ಸಾಮಾನ್ಯರಿಗೆ ನೀಡಿಕೆಯಲ್ಲೋ ಮೇಲೆ ಕೆಳಗೆ, ಬಡವ ಶ್ರೀಮಂತ, ಉಳ್ಳವ ಅಥವಾ ಪ್ರಭಾವಿ, ಇದು ಯಾವುದೂ ಮಾನ್ಯತೆಯಾಗ ಕೂಡದು, ಮಾನ್ಯತೆಯಾಗಬಾರದು. ಅದ್ರ ಕಾನೂನಿನಲ್ಲಿ ಎಲ್ಲರೂ ಒಂದೇ.
ಅವನು ಸೆಲೆಬ್ರಿಟಿ ಆಗಿರಲಿ, ನಟನಾಗಿರಲಿ, ದೊಣ್ಣೆ ನಾಯಕ ಆಗಿರಲಿ, ಯಾರೇ ಆಗಿರಲಿ, ಅಪರಾಧಿ ಅಥವಾ ಆರೋಪಿ ಅಂತ ಕಂಡು ಬಂದಲ್ಲಿ ಅದಕ್ಕೆ ಪೂರಕವಾದ ಸಾಕ್ಷ್ಯಗಳಿದೆ ಅಂತಾದರೆ ಅದು ಸಂಪೂರ್ಣವಾಗಿ ನ್ಯಾಯದ ದೃಷ್ಟಿಯಲ್ಲಿ ಒಂದೇ ಒಂದೇ ಒಂದೇ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ದರ್ಶನ್ಗೆ ಬೇಲಾಗಿದೆ ಅಥವಾ ಬೇಲ್ ರದ್ದಾಗಿದೆ ಅನ್ನೋದರ ಚರ್ಚೆ ಇವತ್ತು ಬಹಳ ಮುಖ್ಯವಾಗಿ ಉಳಿದೇ ಇಲ್ಲ ಅಂತ. ಎರಡೇ ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ. ಒಂದು, ಹೈಕೋರ್ಟಿನ ಜಾಮೀನಿನ ಅರ್ಜಿಯ ವಿಚಾರಣೆ ಮತ್ತು ವಿಚಾರಿಸಿದ ರೀತಿ, ತೀರ್ಪು ನೀಡಿದ ರೀತಿ, ಅವರ ವಿವೇಚನೆಯನ್ನು ಬಳಸಿದ ರೀತಿ ಮತ್ತು ಈ ಪ್ರಕರಣದ ಗಾಂಭೀರ್ಯವನ್ನು ಗಮನಿಸದೇ ಇರುವಂಥ ಕ್ಷುಲ್ಲಕವಾದಂಥ ನಡೆ ಇವತ್ತದು ಸುಪ್ರೀಂ ಕೋರ್ಟಿನ ಛೀಮಾರಿಗೆ ಒಳಗಾಗಿದೆ. ಹೈಕೋರ್ಟಿನ ಜಾಮೀನಿನ ತೀರ್ಪೇನಿದೆ ಅದು ವಿಕೃತಿ ಅನ್ನುವ ಶಬ್ದವನ್ನು ಬಳಸಿ ಇವತ್ತು ದ್ವಿಸದಸ್ಯ ಪೀಠ ವ್ಯಾಖ್ಯಾನಿಸಿದೆ, ಕಠೋರ ಶಬ್ದಗಳಲ್ಲಿ ಅದನ್ನು ಖಂಡಿಸಿದೆ. ಇತ್ತೀಚೆಗೆ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನ್ಯಾಯಾಂಗ ತನ್ನ ಪ್ರಭುತ್ವವನ್ನು, ವಿವೇಚನಾಶೀಲತೆಯನ್ನು, ತನ್ನ ನ್ಯಾಯ ನೀಡಿಕೆಯಲ್ಲಿ ಸಮಾಜದಲ್ಲಿ ಏಕತ್ವವನ್ನು, ಬಡವ, ಬಲ್ಲಿದ, ದೊಡ್ಡವ, ಪ್ರಭಾವಿ, ರಾಜಕಾರಣಿ, ಸೆಲೆಬ್ರಿಟಿ ಇದು ಯಾವುದೂ ಮುಖ್ಯವಲ್ಲ. ಆರೋಪಿ ಆರೋಪಿಯೇ, ಅಪರಾಧಿ ಅಪರಾಧಿಯೇ, ಅವನು ಯಾವುದೇ ರೀತಿಯ ಪ್ರಭಾವಿಯಾಗಿರಲಿ ನ್ಯಾಯದ ಕಣ್ಣಲ್ಲಿ ಎಲ್ಲರೂ ಒಂದೇ ಅನ್ನುವಂಥ ಒಂದು ಚಾರಿತ್ರಿಕವಾದಂಥ ತೀರ್ಪನ್ನು ಜನಪ್ರತಿನಿಧಿ ನ್ಯಾಯಾಲಯ ಅದರ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಗಜಾನನ್ ಭಟ್ ಅವರು ನೀಡಿದ್ರು. ಅದೇ ರೀತಿಯ ತೀರ್ಪು ಇವತ್ತು ಸುಪ್ರೀಂ ಕೋರ್ಟ್ ನೀಡಿದೆ. ಆದರೆ ವೈರುಧ್ಯ ಮತ್ತು ದುರಂತ ಅಂದರೆ ದರ್ಶನ್ ಮತ್ತು ಆ 7 ಜನರ ಜಾಮೀನಿನ ಪ್ರಕರಣದಲ್ಲಿ ಹೈಕೋರ್ಟಿನ ನ್ಯಾಯಾಧೀಶರು ಅವರ ವಿವೇಚನೆಯನ್ನು ಬಳಸಿದ ರೀತಿ ಅದರ ಬಹಳ ಕಾನೂನಿಗೆ ವಿರುದ್ಧವಾದದ್ದು ಮತ್ತು ಕ್ಷುಲ್ಲಕ ಅನ್ನುವ ರೀತಿಯಲ್ಲಿ ಅದನ್ನು ಕಡೆಗಣಿಸಿದ್ದು, ಅಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಪಾಯಿಂಟ್ಗಳನ್ನು ಗಮನಿಸದೇ ಇದ್ದದ್ದು, ಯಾವುದೋ ಒಂದು ರೀತಿಯಲ್ಲಿ ಸೆಲೆಬ್ರಿಟಿ ಅನ್ನುವಂಥ ಒಂದು ದರ್ಜೆಯಲ್ಲಿ ಅದನ್ನು ಗಮನಿಸಿದ್ದು, ಈ ಎಲ್ಲವನ್ನು ಸುಪ್ರೀಂ ಕೋರ್ಟ್ ಇವತ್ತು ಕಟುವಾದ ಶಬ್ದಗಳಲ್ಲಿ ಟೀಕಿಸಿದೆ, ಝಾಡಿಸಿದೆ. ಹಾಗಾದರೆ ಈ ಪ್ರಕರಣದ ಆಗುಹೋಗು ಏನು, ಎಟ್ ಪ್ರೆಸೆಂಟ್ ಏನಾಗ್ತಾ ಇದೆ, ಮುಂದೇನಾಗಬಹುದು? ಈಗ ಮೇಲ್ಮನವಿ ಇತ್ಯಾದಿಯನ್ನು ಸಲ್ಲಿಸಬಹುದು. ಆದರೆ ಅಸೌಖ್ಯ ಅಂತ ಸುಳ್ಳು ಹೇಳಿದ್ದು, ನಡೆದಾಡಲಿಕ್ಕೆ ಸಾಧ್ಯವೇ ಇಲ್ಲ, ಬೆನ್ನು ಹುರಿಯ ಸಮಸ್ಯೆ ಅಂತ ಹೇಳಿದ್ದು. ಇನ್ನು 2 ದಿನದೊಳಗೆ ಆಪರೇಷನ್ ಮಾಡದೇ ಇದ್ದರೆ ಜೀವನ ಪೂರ್ತಿ ಬೆಡ್ ರಿಡನ್ ಆಗಬೇಕಾಗತ್ತೆ ಅಂತ ಹೇಳಿದ್ದು. ಆ ನಂತರ ಬಂದು ಯಾವುದೇ ಆಪರೇಷನ್ ಇಲ್ಲ, ತಾತ್ಪೂರ್ತಿಕವಾಗಿ ಅಡ್ಮಿಷನ್ನು, ಅಲ್ಲೂ ಕೂಡ ಐಷಾರಾಮಿತನ, ಆಮೇಲೆ ವಿದೇಶ ಪ್ರವಾಸ, ಆಮೇಲೆ ಶೂಟಿಂಗು, ಇವೆಲ್ಲವನ್ನ ಸುಪ್ರೀಂ ಕೋರ್ಟ್ ತೆರೆದ ಕಣ್ಣಿನಿಂದ ಗಮನಿಸಿದೆ. ನೋಡಿ, ನ್ಯಾಯಾಂಗ ತನ್ನ ಕೆಲಸವನ್ನ ನೇರ, ನಿಖರ, ಶುದ್ಧ, ಸ್ಪಷ್ಟ ಮತ್ತು ಪ್ರಾಂಜಲವಾಗಿ ನಿರ್ವಹಿಸ್ತದೆ ಅಂತಾದರೆ ಅವನು ಯಾವವನೇ ಆಗಿರಲಿ, ಆರೋಪಿ ಆರೋಪಿಯೇ, ಆರೋಪಿ ಅಪರಾಧಿಯೇ ಆಗಿ ಕನ್ವರ್ಟ್ ಆಗೋದಿದ್ರೆ ಅವನ ಸಾಕ್ಷ್ಯ, ಆಧಾರ ಇತ್ಯಾದಿ ಕೃತ್ಯಗಳ ಮೇಲೆ ಅದು ಸ್ಪಷ್ಟವಾಗಿ ಜೈಲೂಟವನ್ನು ಉಣಬಡಿಸ್ತದೆ ಅನ್ನೋದಕ್ಕೆ ಪ್ರಜ್ವಲ್ ರೇವಣ್ಣ ಒಂದು ಸಾಕ್ಷಿ, ಇನ್ನೊಂದು ದರ್ಶನ್ ಗುಂಪು ಸಾಕ್ಷಿ. ರೇಣುಕಾಸ್ವಾಮಿಯ ತಂದೆಯವರು ಈ ವರ್ಡಿಕ್ಟ್ ಹೊರಗೆ ಬಿದ್ದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಅವರು ಕೈ ಮುಗ್ದಿದ್ದಾರೆ. ದರ್ಶನ್ ಇವತ್ತು ತಮಿಳುನಾಡಿನ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಹೋದವರು ಅವರ ವಕೀಲರ ಮೂಲಕ ಅವರು ಪೊಲೀಸ್ ಸ್ಟೇಷನ್ಗೆ ಇದನ್ನು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣ ನಾನು ತಮಿಳುನಾಡಿಂದ ಹೊರಟಿದ್ದೇನೆ, ಮಲೆಮಹದೇಶ್ವರ ಬೆಟ್ಟವನ್ನು ದಾಟ್ತಾ ಇದ್ದೇನೆ, ನಾನೀಗ ಮಾತಾಡುವ ಹೊತ್ತಿನಲ್ಲಿ ದಾಟ್ತಾ ಇದ್ದೇನೆ, ಸಂಜೆ 4, 4:30 ಒಳಗಡೆ ನಾನು ನಿಮ್ಮ ಸುಪರ್ದಿಗೆ ಬರ್ತೇನೆ. ದರ್ಶನ್ಗೆ ಬೇರೆ ದಾರಿಯೇ ಇಲ್ಲ, ತಕ್ಷಣ ಬಂಧಿಸಬೇಕು ಅಂತ ಹೇಳಿದ್ದಾರೆ. ಈಗ ಸರ್ಕಾರದ ಪರವಾಗಿ ಸಿದ್ಧಾರ್ಥ ಲೂತ್ರಾ ಹಿರಿಯ ವಕೀಲರು ಮತ್ತೆ ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಕರಾರುವಕ್ಕಾದಂಥ ವಾದವನ್ನು ಮಂಡಿಸಲಾಯಿತು. ಈ ಜಾಮೀನಿನ ಅರ್ಜಿಯ ಒಂದು ತಿರಸ್ಕೃತವಾದಂಥ ಅಭಿಯಾನದ ಆರಂಭದಲ್ಲಿ ಜಸ್ಟಿಸ್ ಮಹಾದೇವನ್ ಮತ್ತು ಪರ್ದಿವಾಲಾ ಅವರು ಈ ಪ್ರಕರಣವನ್ನು ಎತ್ತುಕೊಂಡಾಗ್ಲೇ ಪ್ರಥಮ ಹಂತದಲ್ಲೇ ಇದು ಹೈಕೋರ್ಟಿನ ಜಾಮೀನು ನೀಡಿದ ಪದ್ಧತಿಯ ಬಗ್ಗೆ, ರೀತಿ ನೀತಿಯ ಬಗ್ಗೆ ಮತ್ತು ಅವರು ಆ ಕಾನೂನಿನ ಚೌಕಟ್ಟಲ್ಲಿ ಯಾವ ರೀತಿ ಅದನ್ನು ಕ್ಷುಲ್ಲಕವಾಗಿ ಗಂಭೀರವಾಗಿ ಗಮನಿಸದೇ ಇರುವಂಥ ಇದನ್ನ ಏನು ಪಾಯಿಂಟ್ಗಳನ್ನು ಅದು ನಮ್ಮ ಆರಂಭದಲ್ಲೇ ಹೇಳಿದರು. ಅದರಲ್ಲೇ ನಾವೆಲ್ಲರೂ ಭಾವಿಸಿದ್ದೆವು, ದರ್ಶನ್ ಅವರ ಜಾಮೀನು 99% 9% ನಿರಾಕರಣೆ ಆಗತ್ತೆ, ರದ್ದಾಗತ್ತೆ, ಮತ್ತೆ ದರ್ಶನ್ಗೆ ಜೈಲೇ ಗತಿಯಾಗತ್ತೆ ಅನ್ನೋದನ್ನು ಬಹುತೇಕವಾಗಿ ತರ್ಕಿಸಲಾಗಿತ್ತು. ಇವತ್ತು ಅದೇ ಆಗಿದೆ. ಅದಕ್ಕಿಂತ ಮುಖ್ಯವಾದದ್ದು, ಇವತ್ತಿನ ತೀರ್ಪು ಒಂದು ಚಾರಿತ್ರಿಕವಾದ ತೀರ್ಪು.
ಸುಪ್ರೀಂ ಕೋರ್ಟಿನ ಪ್ರತಿ ತೀರ್ಪು ದೇಶದ ಕಾನೂನಾಗಿ ಪರಿವರ್ತನೆ ಆಗುತ್ತೆ. ಲೋವರ್ ಕೋರ್ಟಲ್ಲಿ ಸುಪ್ರೀಂ ಕೋರ್ಟಿನ ತೀರ್ಪುಗಳನ್ನೇ ಆಧಾರವಾಗಿಟ್ಟುಕೊಂಡು ವಿವೇಚನೆಯನ್ನು ಮಾಡಲಾಗತ್ತೆ ಮತ್ತು ತರ್ಕವನ್ನು ಮಾಡಲಾಗತ್ತೆ, ತೀರ್ಪುಗಳನ್ನು ನಿರ್ಧರಿಸಲಾಗತ್ತೆ. ಇವತ್ತು ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಮಹಾದೇವನ್ ಅವರು ಈ ತೀರ್ಪು ಒಂದು ಚಾರಿತ್ರಿಕ ತೀರ್ಪು ಅನ್ನೋದನ್ನು ಅವರೇ ಹೇಳಿದ್ದಾರೆ. ಇಡೀ ದೇಶದ ಪ್ರತಿಯೊಂದು ಸರ್ಕಾರ, ರಾಜ್ಯ, ಗೃಹ ಮಂತ್ರಿ, ಜೈಲರ್ಗಳು ಪ್ರತಿಯೊಬ್ಬರಿಗೂ ಈ ತೀರ್ಪನ್ನು ಮುಟ್ಟಿಸಿ. ಯಾಕೆ ಅಂತ ಪ್ರಶ್ನೆ ಬಂದರೆ ನೋಡಿ, ಪರಪ್ಪನ ಅಗ್ರಹಾರದ ಜೈಲಿನ ಹೊರಗಡೆ ವಿಡಿಯೋ ಕಾಲ್ ಮಾಡಿಕೊಂಡು ಯಾವುದೋ ರೌಡಿಗಳೊಟ್ಟಿಗೆ ಕಾಫಿ ಕುಡಿತಾ ಕಾಲ ಮೇಲೆ ಕಾಲಾಕಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ರಲ್ಲ ಈ ಗ್ಯಾಂಗು, ಆ ಇಡೀಯದಾದಂಥ ಒಂದು ವರ್ತನೆಯ ಫೋಟೋ ವಿಡಿಯೋವನ್ನು ಪ್ರಾಯಶಃ ಗಂಭೀರವಾಗಿ ಗಮನಿಸಿದಂಥ ಸುಪ್ರೀಂ ಕೋರ್ಟ್ ಕಾಫಿ, ತಿಂಡಿ, ಫೋನು, ಮಜಾ, ಮಸ್ತಿ, ರಾಜಾತಿಥ್ಯ, 5 ಸ್ಟಾರ್ ಹೋಟೆಲಿನ ಟ್ರೀಟ್ಮೆಂಟು ಇವ್ಯಾವುದನ್ನು ಇನ್ನು ಮುಂದೆ ಕೊಡಕೂಡದು. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಆ ರಾಜಾತಿಥ್ಯವನ್ನ, ಆ ಪಂಚತಾರ ಸೌಲಭ್ಯವನ್ನ ಕೊಟ್ಟಂಥ ಅಧಿಕಾರಿಯನ್ನ ತಕ್ಷಣ ಸಸ್ಪೆಂಡ್ ಮಾಡಿ, ಯಾರಿಗೂ ಯಾವುದೇ ವಿಶೇಷ ಸೌಲಭ್ಯವನ್ನ ಕೊಡತಕ್ಕದ್ದಲ್ಲ. ಸಾಮಾನ್ಯ ಕೈದಿ, ಸಾಮಾನ್ಯ ಸೆಲ್ಲು, ಇದನ್ನ ಮೀರಿ ಯಾರಾದರೂ ದರ್ಶನ್ನು ಅವನು ಮಹಾನ್ ನಟ ಅನ್ನುವಂಥ, ಸೆಲೆಬ್ರಿಟಿ ಅನ್ನುವ ಕಾರಣಕ್ಕಾಗಿ, ಶ್ರೀಮಂತ ಅನ್ನುವ ಕಾರಣಕ್ಕಾಗಿ ಏನಾದರೂ ವಿಶೇಷ ಆತಿಥ್ಯವನ್ನು, ಸೌಲಭ್ಯವನ್ನು ಕಲ್ಪಿಸಿದ್ದಿದ್ರೆ ತಕ್ಷಣ ಆ ಅಧಿಕಾರಿಯ ಮೇಲೆ ಬಹಳ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳತಕ್ಕದ್ದು, ಅವರನ್ನು ಸಸ್ಪೆಂಡ್ ಮಾಡತಕ್ಕದ್ದು, ಅದರ ಹೊರತಾಗಿ ಮತ್ತೇನಾದರೂ ಆದರೆ ನಮ್ಮ ಅವಗಾಹನೆಗೆ ತನ್ನಿ ಅನ್ನುವಂಥ ಒಂದು ಮಹತ್ವದ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅಂದರೆ ಸುಪ್ರೀಂ ಕೋರ್ಟ್ ದರ್ಶನ್ ಪ್ರಕರಣವನ್ನು ಸಾಂಕೇತಿಕವಾಗಿಟ್ಟುಕೊಂಡು ಇಡೀ ದೇಶದ ಸರ್ಕಾರಕ್ಕೆ, ಗೃಹ ಇಲಾಖೆಗೆ, ಜೈಲಿಗೆ, ಜೈಲಾಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದೆ. ಇನ್ನು ಮುಂದೆ ಹುಡುಗಾಟಿಕೆ ಮಾಡಿದರೆ ನೀವು ಕೆಲಸವನ್ನು ಕಳ್ಕೊಳ್ತೀರಿ, ಮತ್ತೆ ನೀವು ಶಿಕ್ಷೆಯನ್ನು ಅನುಭವಿಸ್ತೀರಿ. ಆ ಕಾರಣದಿಂದಲೇ ಇದು ಅತ್ಯಂತ ಚಾರಿತ್ರಿಕವಾದಂಥ ಒಂದು ನಿರ್ಣಯ, ತೀರ್ಪು. ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಂಗದ ಬಗ್ಗೆ ಒಂದು ಅಪಸ್ವರ ಎದ್ದಿತ್ತು. ನ್ಯಾಯಾಂಗ ಕೂಡ ಎಲ್ಲೋ ಒಂದು ಕಡೆ ಕಾರ್ಯಾಂಗದ ಹಾಗೆ, ಶಾಸಕಾಂಗದ ಹಾಗೆ ಅದು ಕುಲಗೆಡ್ತಾ ಇದೆ. ಅಲ್ಲೂ ಹಣ ಮತ್ತು ಅಂತಸ್ತು, ಪ್ರಭಾವ, ವಸೂಲಿ ಕೆಲಸ ಮಾಡ್ತಾ ಇದೆ, ಈ ರೀತಿಯ ಆರೋಪ ಬರ್ತಾ ಇತ್ತು.
ಅದಕ್ಕೆ ಪರ್ಯಾಯವಾಗಿ ಅಥವಾ ಒಂದು ಇತ್ತೀಚಿನ ಉದಾಹರಣೆಯನ್ನು ಗಮನಿಸುತ್ತಿದ್ದರೆ, ಜಸ್ಟಿಸ್ ಗವಾಯಿ ಅವರು ಈ ಏನು ಕಪಿಲ್ ಸಿಬ್ಬಲ್ಲು ಮತ್ತು ಸಿಂಘ್ವಿ ಇಂಥ ಹಿರಿಯ ವಕೀಲರು, ಯಾನೇ ರಾಜಕಾರಣಿಗಳು, ಯಾನೇ ಕಾಂಗ್ರೆಸ್ ಇಂಡಿ ಕೂಟದ ಪ್ರತಿನಿಧಿಗಳು, ಏನು ಸುಪ್ರೀಂ ಕೋರ್ಟು ಅಂದರೆ ನಮ್ಮ ಮನೆಯ ಆಸ್ತಿ ಅನ್ನುವ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ರಲ್ಲ, ಸ್ಪೆಷಲ್ ಒಂದು ಪ್ರಕರಣ ಇದು, ಇದಕ್ಕೆ ಸ್ಪೆಷಲ್ ಕಾನ್ಸಂಟ್ರೇಷನ್ ಬೇಕು ಅಂಥೇಳಿ ಅವ್ರಿಗೆ ಬೇಕಾದವರಿಗೆ ತಕ್ಷಣ ಬೇಲು, ಅವ್ರಿಗೆ ಬೇಕಾದ ಪ್ರಕರಣವನ್ನು ತಕ್ಷಣಕ್ಕೆ ವಿಚಾರಣೆ ಎಲ್ಲ ಮಾಡಿಸ್ಕೊಳ್ತಾ ಇದ್ರಲ್ಲ, ಇದನ್ನು ಜಸ್ಟಿಸ್ ಚಂದ್ರಚೂಡ್ ಅವರು ತಡೆಯಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದು ಆಗಿರಲಿಲ್ಲ. ಆದರೆ ಕಳೆದ ವಾರ ನಮ್ಮ CJI ಗವಾಯಿಗಳು ಸಂಪೂರ್ಣವಾಗಿ ಅದನ್ನು ನಿಷೇಧಿಸಿದ್ದಾರೆ. ನೀವು ಹಿರಿಯ ವಕೀಲರು, ನೀವು ಸ್ಪೆಷಲ್ ವಕೀಲರು, ನೀವು ದೊಡ್ಡ ವಕೀಲರು, ಅದು ಕೋರ್ಟಿಗೆ ಯಾವ ರೀತಿಯಲ್ಲೂ ಕನ್ಸಿಡರೇಬಲ್ ಅಲ್ಲ. ನಿಮ್ಮದು ಸರಿಯಾದ ರೀತಿಯಲ್ಲಿ ಸಾಮಾನ್ಯ ಪ್ರಕರಣಗಳು ಹೇಗೆ ಬರ್ತವೆ ಅದೇ ದಾರಿಯಲ್ಲಿ ಬರತಕ್ಕದ್ದು. ಈ ಹಿರಿಯ ವಕೀಲರು, ಕಾಸ್ಟ್ಲಿ ವಕೀಲರು, ಒಂದು ಕಡೆ ರಾಜಕಾರಣಿಗಳು, ಒಂದು ಕಡೆ ದೇಶದ್ರೋಹಿಗಳೊಟ್ಟಿಗೆ ಸೇರಿಕೊಂಡು ದೇಶದ್ರೋಹವನ್ನು ಮಾಡುವ ಎಲ್ಲ ಪಟಿಂಗರಿಗೂ ಇವರದೇ ವಕೀಲಿಕೆ, ಭ್ರಷ್ಟಾಚಾರಿಗಳಿಗೆ ಇವರದೇ, ಭಯೋತ್ಪಾದಕರಿಗೆ ಇವರದೇ, ದೇಶವನ್ನು ಲೂಟಿ ಮಾಡುವವರಿಗೆ ವಕೀಲರು ಇವರೇ. ಇದನ್ನೆಲ್ಲ ಸುಪ್ರೀಂ ಕೋರ್ಟ್ ನೋಡಿ ನೋಡಿ ರೋಸಿ ಹೋಗಿ ಈಗ ಗವಾಯಿ ಅವರ ನೇತೃತ್ವದಲ್ಲಿ, CJI Gavai ಅವರ ನೇತೃತ್ವದಲ್ಲಿ ಈ ಥರದ ಒಂದು ತೀರ್ಮಾನ ಆಗಿದೆ. ಅದರ ಅರ್ಥ ಏನು? ನ್ಯಾಯಾಂಗ ತನ್ನ ತಪ್ಪುಗಳನ್ನು, ತನ್ನೊಳಗೆ ಆಗ್ತಾ ಇರುವಂಥ ಭೇದ ಭಾವಗಳನ್ನು, ತನ್ನ ಕಕ್ಷೆಯಲ್ಲೇ ಆಗ್ತಾ ಇರುವಂಥ ಏರುಪೇರುಗಳನ್ನು, ಉಳ್ಳವರಿಗೊಂದು, ಪ್ರಭಾವಿಗಳಿಗೊಂದು, ಸಾಮಾನ್ಯರಿಗೊಂದು, ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲಿ ಇದೆ ಅನ್ನೋದರ ಗಮನಕ್ಕೆ ತಂದುಕೊಂಡು ತಾನೇ ತನ್ನನ್ನು ಪರಿಷ್ಕರಿಸಿಕೊಳ್ತಾ ಇದೆ ಅನ್ನೋದರ ಬಗ್ಗೆ ಇದೊಂದು ಬಹಳ ದೊಡ್ಡ ಸಾಕ್ಷಿ. ಪ್ರಜ್ವಲ್ ರೇವಣ್ಣನ ಒಂದು ಪ್ರಕರಣದಲ್ಲಿ ನ್ಯಾಯಮೂರ್ತಿಗಳು ಕೊಟ್ಟಂಥ ಅತ್ಯಂತ ಕಠಿಣವಾದ ಕರಾರುವಕ್ಕಾದಂಥ ಜೀವ ಇರುವವರೆಗೆ ಶಿಕ್ಷೆ ಅನ್ನುವಂಥ ಒಂದು ಮಹಾನ್ ತೀರ್ಪೇನಿದೆ, ಅದಕ್ಕೆ ಇವತ್ತಿನ ನ್ಯಾಯಾಂಗ ಮೈ ಕೊಡವಿ ಜನಸಾಮಾನ್ಯರ ಪರವಾಗಿ ಧ್ವನಿ ಎತ್ತುತ್ತಾ ಇದೆ ಅನ್ನೋದಕ್ಕೆ ದರ್ಶನ್ ಪ್ರಕರಣ ಒಂದು ಸ್ಪಷ್ಟ ದಾಖಲೆ. ತನ್ನ ನ್ಯಾಯಾಂಗ ವ್ಯವಸ್ಥೆಯ ಕೆಳವಿಭಾಗವನ್ನೇ, ಅದರ ಜಾಮೀನು ತೀರ್ಪುಗಳನ್ನೇ ಅತ್ಯಂತ ಕಟುವಾದ ಶಬ್ದದಲ್ಲಿ ವಿಕೃತಿ ಎನ್ನುವ ರೀತಿಯಲ್ಲಿ ಶಬ್ದ ಬಳಸಿ ಇವತ್ತು ಚಾಟಿ ಬೀಸ್ತದೆ ಸುಪ್ರೀಂ ಕೋರ್ಟ್ ಅಂತಾದರೆ, ನ್ಯಾಯಾಂಗದ ಒಳಗಡೆ ಒಂದು ಮಹಾನ್ ಕ್ರಾಂತಿ ಆಗ್ತಾ ಇರುವುದರ ದಟ್ಟ ಸೂಚನೆ ಇದು. ನ್ಯಾಯಾಂಗ ಶುದ್ಧೀಕರಣಗೊಳ್ತಾ ಇದೆ, ನ್ಯಾಯಾಂಗ ತನ್ನ ಮೂಲ ನೀತಿಯ ಕಡೆ ಮುಖ ಮಾಡಿದೆ, ನ್ಯಾಯಾಂಗ ನಿಜವಾದ ನ್ಯಾಯದ ಒಂದು ಪ್ರಚುರಪಡಿಸುವಂಥ ದಿಕ್ಕಿನಲ್ಲಿ ಒಂದು ಮಹಾ ಅಭಿಯಾನವನ್ನು ಆರಂಭಿಸಿದೆ. ಅದು ಜನಸಾಮಾನ್ಯರಿಗೆ ನ್ಯಾಯ ಕೊಡುವತ್ತ ತನ್ನ ಇಡೀ ಒಂದು ವ್ಯವಸ್ಥೆಯನ್ನು ಮುಖ ಮಾಡಿ ನಿಂತಿದೆ, ನಿಲ್ಲಿಸ್ತಾ ಇದೆ ಅನ್ನೋದಕ್ಕೆ ಸೂಚನೆ ದರ್ಶನ್ ಮತ್ತು 7 ಜನರ ಈ ಬೇಲು ರದ್ದತಿ ಮತ್ತು ಅಲ್ಲಿ ಕೊಟ್ಟಂಥ ವರ್ಡಿಕ್ಟು ಅದು ಬಹಳ ದೊಡ್ಡ ಸಾಕ್ಷಿ. ದರ್ಶನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಎಷ್ಟು ಬಲವಾದಂಥ ಒಂದು ವ್ಯಗ್ರತೆಯನ್ನು, ಆಕ್ರೋಶವನ್ನು ಹೊರಹಾಕಿದೆ ಅಂತಂದರೆ, ನಮ್ಮ ಇಡೀಯದಾದಂಥ ಈ ಕಾನೂನನ್ನು ಪರಿಪಾಲಿಸುವ ವ್ಯವಸ್ಥೆಯ ಬಗ್ಗೆ ಅತ್ಯಂತ ಹಳಹಳಿಕೆಯಿಂದ ಹೇಳಿದೆ. ದುಡ್ಡಿದ್ದವ್ರಿಗೊಂದು, ಸಾಮಾನ್ಯರಿಗೊಂದು, ಕೊಲೆಗಾರ ಕೊಲೆಗಾರನೇ, ಆರೋಪಿ ಆರೋಪಿಯೇ, ಇಂಥ ಒಂದು ಭೀಭತ್ಸ ಕೊಲೆಯನ್ನು ಕೂಡ ಅತ್ಯಂತ ಸರಳವಾಗಿ ವ್ಯಾಖ್ಯಾನಿಸಿದ ಹೈಕೋರ್ಟಿನ ಎಂದು ಜಾಮೀನು ತೀರ್ಪನ್ನು ಪ್ರಾಯಶಃ ಯಾವುದೇ ರೀತಿಯಲ್ಲೂ ಹಿಂದೆ ಇಷ್ಟು ಕಟುವಾದ ಶಬ್ದಗಳಲ್ಲಿ ಅದನ್ನು ತರ್ಕಿಸಿದ್ದು, ಚಾಟಿ ಬೀಸಿದ್ದು ಮತ್ತು ಅದನ್ನು ಪ್ರಸ್ತಾಪಿಸಿ ತೀರ್ಪನ್ನು ಕೊಟ್ಟಿದ್ದು ಎಲ್ಲಿಯೂ ಕಂಡು ಬಂದಿಲ್ಲ. ಹಾಗಾಗಿ ದರ್ಶನ್ ಮತ್ತೆ ಜೈಲಿಗೆ, ದರ್ಶನ್ ಮಾಡಿದ ಕೆಲವು ಸ್ವಯಂಕೃತ ಅಪರಾಧಕ್ಕೆ ಇವತ್ತು ಶಿಕ್ಷೆಯಾಗಿದೆ. ನ್ಯಾಯಾಂಗದ ಎದುರು ಕೇವಲ ತರ್ಕಕ್ಕಾಗಿ, ಕೇವಲ ವಾದ ಮಂಡಿಸುವುದಕ್ಕಾಗಿ, ಬೀಸುವ ದೊಣ್ಣೆಯನ್ನು ತಪ್ಪಿಸಿಕೊಳ್ಳುವ ನೆಪದಲ್ಲಿ ಸುಳ್ಳುಗಳನ್ನು ಹೇಳಿದರೆ ಏನಾಗತ್ತೆ ಅನ್ನೋದಕ್ಕೆ ಸುಪ್ರೀಂ ಕೋರ್ಟಿನ ತೀರ್ಪು ಇವತ್ತು ಸಾಕ್ಷ್ಯವನ್ನು ಕೊಟ್ಟಿದೆ. ಕೊನೆಯದಾಗಿ ಇವೆಲ್ಲದರ ಆಚೆ ಒಂದು ಮಾನವೀಯ ನೆಲೆಯಲ್ಲಿ ಮಾತಾಡೋದಿದ್ರೆ, ದರ್ಶನ್ ಅಂತ ದರ್ಶನ್ಗೆ ಇವೆಲ್ಲ ಬೇಕಿತ್ತ? ತನ್ನ ಬದುಕು, ದೇವರು ಕೊಟ್ಟ ವರ, ಜನ ದಯಪಾಲಿಸಿದಂಥ ಒಂದು ಆ ಕೃಪೆ, ಆ ಮಹಾನ್ ಜನಪ್ರಿಯತೆ, ತಾನೊಂದು ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ಒಂದು ಸುಭಗ ಕಕ್ಷೆಯಲ್ಲಿ ನಾನು ಬದುಕಬೇಕು, ಬದುಕಿಗೂ ಒಂದು ಅರ್ಥ ಇದೆ, ವ್ಯಾಪ್ತಿ ಇದೆ, ನನ್ನ ಜನಗಳು ಕೊಟ್ಟಂಥ ಪ್ರೀತಿ ಅದು ಶಾಶ್ವತವಾಗಿರಬೇಕು. ಒಬ್ಬ ಸೆಲೆಬ್ರಿಟಿ ಆಗೋದು ಮುಖ್ಯ ಅಲ್ಲ, ಒಬ್ಬ ಜನಪ್ರಿಯ ವ್ಯಕ್ತಿ ಆಗಿ ಒಂದು ಪರಿವರ್ತನೆ ಹೊಂದೋದು ಮುಖ್ಯ ಅಲ್ಲ, ಜನಾಶೀರ್ವಾದವನ್ನು ಇಂಥ ಒಂದು ಸ್ತೋಮದ ರೀತಿಯಲ್ಲಿ ನ ಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಪಡ್ಕೊಳ್ಳೋದು ಮುಖ್ಯ ಅಲ್ಲ, ಅದನ್ನು ಸಂರಕ್ಷಣೆ ಮಾಡಿಕೊಳ್ಳುವುದು, ಅರಗಿಸಿಕೊಳ್ಳುವುದು, ಅದನ್ನು ನಿರಂತರವಾಗಿ ಉಳಿಸಿಕೊಳ್ಳುವುದು ಎಷ್ಟು ಮುಖ್ಯ.
ಒಬ್ಬ ಜನಪ್ರಿಯ ವ್ಯಕ್ತಿಗೆ ಅನ್ನೋದಕ್ಕೆ ದರ್ಶನ್ ಬದುಕು ಒಂದು ಮಹಾನ್ ಸಾಕ್ಷಿಯಾಗಿ ನಿಂತಿದೆ. ಇದೇ ರೇಣುಕಾಸ್ವಾಮಿ ಮಾಡಿದ ತಪ್ಪನ್ನ ಅವತ್ತು ಕಾನೂನಿನ ಪ್ರಕಾರ ಯಾರಿಗೆ ಒಪ್ಪಿಸಬೇಕೋ ಅವರಿಗೆ ಒಪ್ಪಿಸಿ ಕೈ ತೊಳೆದುಕೊಂಡಿದ್ರೆ, ಕಾನೂನು ಪ್ರಕಾರ ತನ್ನ ಹೆಜ್ಜೆಯನ್ನು ಇಟ್ಟಿದ್ದಿದ್ರೆ ಇವತ್ತು ಇಂಥ ಒಂದು ದುರ್ಗತಿ ದರ್ಶನ್ಗೆ ಬರ್ತಿರ್ಲಿಲ್ಲ. ಇದು ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೇನೆ. ದರ್ಶನ್ಗೇನು ಜೈಲಾದ್ರೆ ನಮಗೇನು ಸಂತೋಷವ ಅಲ್ಲ, ಆದರೆ ಸಮಾಜಕ್ಕೆ ದರ್ಶನ್ ಮೂಲಕ ಹೋದಂಥ ಸಂದೇಶ ಏನು, ಆ ಸಂದೇಶದ ಪರಿಣಾಮ ಏನು? ದರ್ಶನ್ ಸಂಸಾರ ಹಾಳು, ಸಮಾಜದಲ್ಲಿ ಅವರನ್ನು ನಂಬಿದವರ ಒಂದು ಕುತ್ತಿಗೆ ಕೊಯ್ದಂಥ ಪ್ರಕರಣ ಇದು. ಒಬ್ಬ ಸೆಲೆಬ್ರಿಟಿ ಹೇಗಿರಬಾರ್ದು ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಒಬ್ಬ ಗ್ರಾಸ್ ರೂಟ್ ಲೆವೆಲ್ನಿಂದ ಕಷ್ಟಪಟ್ಟು ಹೋರಾಟದಿಂದ ಸ್ವಯಂ ಪ್ರಭೆ ಪ್ರತಿಭೆಯಿಂದ ಈ ಔನ್ನತ್ಯಕ್ಕೆ ಬಂದಂಥ ಒಬ್ಬ ಮನುಷ್ಯನ ಜೀವನ ಮಾದರಿಯಾಗಬೇಕಿತ್ತು. ಆದರೆ ಅದು ಇವತ್ತು ಇಡೀ ಸಮಾಜದ ಉಪೇಕ್ಷೆಗೆ ಛೀ ಥೂ ಅಂತ ಉಗಿಯುವುದಕ್ಕೆ, ಬದುಕಿದರೆ ಹೀಗೆ ಬದುಕಬಾರದು ಅನ್ನುವಂಥ ಒಂದು ಉದಾಹರಣೆಗೆ ಅದು ಆಹಾರ ಆಗುತ್ತದೆ ಅಂತ ಆದರೆ ಇದಕ್ಕಿಂತ ದುರಂತ ಇನ್ನೇನಿದೆ ಹೇಳಿ? ನಾವು ಏನೇ ಸಾಧಿಸ್ಬೋದು, ಏನೇ ಗಳಿಸ್ಬೋದು, ಎಷ್ಟು ಕಾರ್ ಇಡ್ಬೋದು, ಬಂಗ್ಲೆ ಇಡ್ಬೋದು, ದುಡ್ಡು ಇಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಸಮಾಜಕ್ಕೆ ಒಂದು ಸಾಂಸ್ಕೃತಿಕ ನೆಲೆ ಅಂತಿದೆ, ಒಂದು ಗಡಿ ಅಂತಿದೆ, ಒಂದು ಪಥ ಅಂತಿದೆ. ನೀವು ಅದನ್ನು ಮೀರಬಾರದು. ಅದನ್ನು ಮೀರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ದರ್ಶನ್ ಪ್ರಕರಣ ಒಂದು ಉದಾಹರಣೆ. ಅದೆಲ್ಲವನ್ನ ಸಂರಕ್ಷಣೆ ಮಾಡಿಕೊಂಡು ಬದುಕಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಅವರ ಸಮಕಾಲೀನ ನಟರು ಇಲ್ಲಿ ಉದಾಹರಣೆಯಾಗಿದ್ದಾರೆ. ಚಿರಂತನವಾದಂಥ ಉದಾಹರಣೆಯನ್ನ ರಾಜ್ಕುಮಾರ್ ಅಂತವರು, ವಿಷ್ಣುವರ್ಧನ್ ಅಂತವರು, ಶಂಕರ್ನಾಗನಂಥವರು, ಬಹಳಷ್ಟು ಮೇಧಾವಿ ನಟರು ಬಿಟ್ಟೋಗಿದ್ದಾರೆ. ಸ್ವತಃ ಅವರ ತಂದೆ ತೂಗುದೀಪ್ ಶ್ರೀನಿವಾಸ್ನಂಥವರು, ವಜ್ರಮುನಿ ಅಂಥವರು, ನಮ್ಮ ಅಶ್ವತ್ಥನಂಥವರು, ಅರಸ್ ಅಂತವರು, ಎಂತೆಂಥವ್ರು ಬೇಕು ನಿಮಗೆ? ಇವರೆಲ್ಲರ ಕಣ್ಣು ಬೆಳಕಲ್ಲಿ ಬೆಳೆದು ಬಂದಂಥ ಹುಡುಗ ಈ ರೀತಿ ಆಗ್ತಾನೆ ಅಂತಾದರೆ, ಈ ರೀತಿಯ ಒಂದು ಬದುಕನ್ನು ಬದುಕ್ತಾನೆ ಅಂತಾದರೆ ಏನು ಮಾಡೋಣ? ಪವಿತ್ರ ಗೌಡ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ನನಗೆ ಕೋರ್ಟ್ ನೋಟಿಸ್ ಬಂತು. ಅಂದರೆ ಅವರ ತಪ್ಪುಗಳನ್ನು ಅವರು ಅರ್ಥ ಮಾಡಿಕೊಳ್ಳುವಂಥ ವಿವೇಚನಾಶೀಲತೆಯನ್ನು ಕಳ್ಕೊಂಡಿದ್ದಾರೆ ಅಂತ. ನಾವು ಏನೇ ಮಾಡಲಿ ನೀವು ನಮ್ಮ ಬಗ್ಗೆ ಮಾತಾಡಬೇಡಿ, ನಾವು ಏನೇ ಮಾಡಲಿ ನೀವು ನಮ್ಮನ್ನು ಅಥವಾ ನಮ್ಮ ಬಗ್ಗೆ ಬುದ್ಧಿ ಹೇಳಲಿಕ್ಕೆ ಬರಬೇಡಿ, ನಿಮ್ಮ ನನ್ ಆಫ್ your business. ನಮ್ಮ ಹತ್ರ ಹಣ ಇದೆ, ಬಂಗ್ಲೆ ಇದೆ, ಅಧಿಕಾರ ಇದೆ, ಪ್ರಭಾವ ಇದೆ, ನಾವು ಏನು ಬೇಕಾದ್ರೂ ಮಾಡ್ಕೊಳ್ತೇವೆ, ಅದನ್ನು ನೋಡ್ತಾ ಇರೋದಷ್ಟೇ ನಿಮ್ಮ ಕೆಲಸ ಅನ್ನುವಂಥ ಧಾರ್ಷ್ಟ್ಯ, ಆ ದಿಮಾಕು ಹಣದಿಂದ ಎಲ್ಲವನ್ನೂ ಕೊಂಡುಕೊಳ್ತೇನೆ ಅನ್ನುವಂಥ ಒಂದು ಆ ದರ್ಪ ಇದೆಯಲ್ಲ, ಅದರ ಎಲ್ಲ ಚಡವನ್ನು ಸಂಪೂರ್ಣವಾಗಿ ಆ ಚರ್ಬಿಯನ್ನು ಇವತ್ತು ಸುಪ್ರೀಂ ಕೋರ್ಟ್ ಇಳಿಸಿದೆ. ಸುಪ್ರೀಂ ಕೋರ್ಟ್ ಇವತ್ತು ಒಂದು ಸಮಾಜದ ಇಡೀಯದಾದಂಥ ಒಂದು ಕಣ್ತರಿಸುವ ಕೆಲಸವನ್ನು ಮಾಡಿದೆ. ದರಿದ್ರ ನಮ್ಮ ಜೈಲುಗಳಿಗೆ ಇವತ್ತು ಸರಿಯಾದ ಚಾಟಿಯೇಟನ್ನು ಕೊಟ್ಟಿದೆ. ಹಣಕ್ಕಾಗಿ ಬಾಯಿ ಬಿಡ್ತೀರಿ, ಹೆಂಡಕ್ಕಾಗಿ ಬಾಯಿ ಬಿಡ್ತೀರಿ, ವಸ್ತುಗಳಿಗಾಗಿ ಬಾಯಿ ಬಿಡ್ತೀರಿ. ದುಡ್ಡಿದ್ದವರು ಅಂತಂದರೆ ಅವ್ರಿಗೆ ಯಾವ ರೀತಿ ಐಷಾರಾಮಿ ಬದುಕನ್ನು ಜೈಲೊಳಗೆ ಕೊಡ್ತೀರಲ್ಲ, ನಿಮಗಿದೆ ಶಾಸ್ತಿ, ನಿಮಗಿದೆ ಶಿಕ್ಷೆ, ನಿಮಗಿದೆ ಮಾರಿ ಹಬ್ಬ, ನೆನಪಿಡಿ ಅನ್ನುವಂಥ ತೀರ್ಪನ್ನು ಇವತ್ತು ನ್ಯಾಯಮೂರ್ತಿ ಮಹಾದೇವನ್ ಮತ್ತು ನ್ಯಾಯಮೂರ್ತಿ ಪರ್ದಿವಾಲ ಅವರು ಕೊಟ್ಟಿದ್ದು ಬಹುಶಃ ಇಡೀ ಸಮಾಜಕ್ಕೆ, ದೇಶಕ್ಕೆ ಇವತ್ತು ಅತ್ಯಂತ ಆತ್ಮತೃಪ್ತಿಯನ್ನು ತಂದಿದೆ. ಕೊನೆಗೂ ನಮ್ಮಲ್ಲಿ ನ್ಯಾಯ ಅಥವಾ ನ್ಯಾಯದ ಅಂಗವೇ, ನ್ಯಾಯಾಂಗವೇ ಈ ಸಮಾಜಕ್ಕೆ ಬಹಳ ದೊಡ್ಡ ಚಿಕಿತ್ಸಕವಾದಂಥ ನೆಲೆ ಅನ್ನೋದನ್ನು ನಾವು ನಂಬಿದ್ದೇವೆ. ಆದ್ದರಿಂದ ನ್ಯಾಯಾಂಗದ ಇಂಥ ತೀರ್ಪುಗಳು ಮತ್ತೆ ಬದುಕುವ, ಈ ಸಮಾಜದಲ್ಲಿ ಇನ್ನೂ ಒಂದು ನ್ಯಾಯ ಪಾಲನೆ, ನ್ಯಾಯ ಒಂದು ದೀಕ್ಷೆ ಜೀವಂತವಾಗಿದೆ. ಒಬ್ಬ ಬಡವನಿಗೂ ಕೂಡ ನ್ಯಾಯದ ಕದವನ್ನು, ನ್ಯಾಯಾಂಗದ ಕದವನ್ನು ತಟ್ಟಬಹುದು, ಅವನಿಗಲ್ಲಿ ಭರವಸೆಯ ಬೆಳಕಿದೆ ಅನ್ನೋದನ್ನು ಈ ತೀರ್ಪು ಸ್ಪಷ್ಟವಾಗಿ ಸೂಚಿಸಿದೆ. ನಮಸ್ತೆ.